Welcome back to Jyothi Madhushree vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಎಲ್ಲಿ ಮಗ? ಇಲ್ಲಿಗ ಪೈಸಾ ತಾ ಪೈಸಾ ಟಿಕೆಟ್ ಕೊಡ್ಬೇಕಲ್ಲ, ಟಿಕೆಟ್.
ಇವತ್ತು ನಾನು ಮಧು ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ. ನಾಳೆ ಅಮಾವಾಸ್ಯೆ ಇದೆ, ಎಳ್ಳು ಅಮಾವಾಸ್ಯೆ, ಚರಗ ಚೆಲ್ತಾರೆ, ಅದಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ.
ಹೊಟ್ಟೆ ತುಂಬ್ತ ನನಗೆ. ಇನ್ನೂ ಒಂದಾನ ಸಾಕ್ ಬಿಡು. ಬಡಗ ಹುಟ್ಟಿರೋ ಯಾವ ಇದ್ರ ಅವಕ್ಕೆ ಹಾಕಕ್ ಬರ್ತಾವ.
ನನಗೆ ಒಂದು ನತ್ತು ಬೇಕಾಗಿತ್ತು, ಸೊ ಅದಕ್ಕೆ ತೊಗೊಳ್ಳೋಣ ಅಂತ ಬಂಗಾರದ ಅಂಗಡಿಗೆ ಹೋಗಿದ್ವಿ. ಹಾಗೆ ಕಾಲುಂಗುರ ಮತ್ತು ಚೈನ್ ತೊಗೊಳ್ಳೋಣ ಅಂತ.
ಹ್ಞೂ, ಕಲರ್ ಒಪ್ಪಲ್ಲ.
ಒಪ್ಪತ್ತಮ್ಮ ರೇಡಿಯಂ ಕಲರ್. ಕೆಂಪು ಕಲರ್ ಎದ್ ಬಿಡಲ್ಲ ಹುಡುಗಿ.
ಇಲ್ಲಿಗ್ ಬೇರೆ ಕೆಂಪ್.
ಕೈ ಬಣ್ಣ ಬಳ ಒಂದಾಗ್ತವ.
ಏ ಬಿಡು ಬಿಡು, ಏನೋ ವಾಸನೆ ಬರ್ತದೆ.
ಕೈ ಬಣ್ಣ ಬಳ ಒಂದಾಗ್ತವ ಎದ್ ಬಿಡ ಇವನ ಹಾಕ್ಸಿ ರೇಡಿಯಂ ಕಲರ್.
ಸೇವಿಲ್ಲ ಸಪ್ಲ.
ಹ್ಮ್ ಗಂಟ್ಲು
ಕಡ್ಡಿ ಗಂಟಲ ಚಿಕ್ಕಂತ ಟೇಯ್ ಇಸ್ಗ ಕಡ್ಡಿ.
ಒಗಟ್ ಬಿಡು ಕಡ್ಡಿ.
ನೀನು ಇಸ್ಗ. ಅದನ್ನ ಒಕ್ಕಡ್ತಾಳ, ಕಡ್ಡಿ ಒಕ್ಕಡಂಗ.
ಬೀಳ್ತಾವ, ಆ ಮಾಡಿ ತಿನ್ಸುತ್ತ.
ಹೆಂಗ್ ಮಾಡ್ತೀನಿ? ಹೂವ ಇಟ್ಕೊಂಡಿಲ್ ಮಗು ನೀನು? ಹೂವ ಇಡಮ್ಮ, ಹೂವ ಇಡಮ್ಮ.
ಸಂಜೆ ಆರು ಗಂಟೆ ಆಗಿತ್ತು. ಈಗ ನಮ್ಮೂರಿಗೆ ಬಸ್ ಬಂತು.
ಅದನ್ ಮ್ಯಾಲ ಕಾಲ್ ಇಡ್ಬೇಡ ಏ ಹುಚ್ಚಿ.
ನಾವು ಬಸ್ಸಲ್ಲಿ ಹತ್ತಿ ಕೂತ್ಕೊಂಡಿದ್ವಿ.
ತಮ್ಮ ಅವು ಏನು ನಿನ್ ತಿನ್ನವು ಎಲ್ಲ ಗಿಜಿ ಗಿಜಿ ಆಗಿ ಹೋಕ್ಕವು.
ಬಸ್ಸಲ್ಲಿ ಹೋಗೋದ್ರಲ್ಲೇ ಕತ್ತಲಾಗಿತ್ತು.
ಯವ್ವ, ಎಷ್ಟು ಚಂದ.
ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಚಳಿಯಾಗಿತ್ತು. ರಾತ್ರಿ ಊಟಕ್ಕೆ ಪಲಾವ್ ಮತ್ತು ಮೊಸರು ಬಜ್ಜಿ ತಿಂದ್ವಿ. ಪಲಾವ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರು ನಮ್ಮ ಚಿಕ್ಕಮ್ಮ. ನನಗಂತೂ ತುಂಬ ಇಷ್ಟ ಆಯಿತು. ನಾಳೆ ಚರಗ ಚೆಲ್ಲೋದು ಅಂತಂದ್ನಲ್ಲ, ಅದಕ್ಕೆ ರಾತ್ರಿಯೇ ಹೋಳಿಗೆ ಎಲ್ಲ ಮಾಡ್ತಾಯಿದ್ವಿ ನಾವು. ಅದಕ್ಕೆ ಮೊದಲೇ ಮಿಕ್ಸರ್ಗೆ ಹಾಕಿಟ್ಟಿದ್ರು. ಈಗ ರೆಡಿ ಮಾಡ್ತಾಯಿದ್ರು ಹೋಳಿಗೆ ಮಾಡೋಕ್ಕೆ.
ಹ್ಞೂ.
ಅದು ಮಾಡ್ತಾರೆ, ಎಳ್ಳು ಸಜ್ಜಿ ರೊಟ್ಟಿ ಮಾಡ್ತಾರೆ.
ಮಾಡ್ತಾರ, ಎಳ್ಳಚ್ಚಾರ ಎಳ್ಳಚ್ಚಿ ಮಾಡ್ತಾರ, ಹಂಗ ಮಾಡ್ಯಾರ ಹಂಗ ಮಾಡ್ತಾರ.
ಇಡ್ತಾರ.
ಹ್ಮ್, ಈಗ ಮಾಡ್ತಾರ ಚಪಾತಿ.
ಇಲ್ಲ, ಅದಕ್ಕೆ ಹಾಕಿಲ್ಲ.
ಇಲ್ಲ, ಹಾಕಿದ್ಲು, ನಾದಿ ಬಿಟ್ಲಮ್ಮ.
ಒಟ್ಟು ನಾದ್ಬಿಟ್ಟು ಹಾಕಿ ಹಾಕಿ.
ಐತೇನು?
ಹ್ಮ್ ಐತೆ.
ಸೈಡಿಗೆ ಇಟ್ಟಾಳವ.
ಇಟ್ಟು.
ಇದಕ್ಕೆ ಹತ್ತಿರೋದು ನೋಡು.
ಹೋಳ್ಗೆ ಮಾಡೋದು, ಹೋಳ್ಗೆ ಸುಡೋದು. ವಿಡಿಯೋ ಮಾಡಕತ್ತಾಳ, ವಿಡಿಯೋ ಮಾಡಕತ್ತಾಳ. ಬಿಟ್ಟು ಬಿಡು, ವಿಡಿಯೋ ಮಾಡಲ್ಲ.
ಮೊದಲು ಹೋಳಿಗೆ ಮಾಡಕತ್ತಾಳ ಅಲ್ಲ, ಮೊದಲು ಹೋಳಿಗೆ ಮಾಡಕತ್ತೀಯ? ನಿಮ್ಮ ಬುಟ್ಟ ಅಂತ ನೋಡ ಫೋನಿ. ನೀ ಅಂತ ನೀ ಅಂತ. ಸಂಕ್ರಮಣಕ್ಕ ಹೋಳಿಗೆ ಮಾಡ್ತಾರೆ. ಕರ್ಕೊಂಡು.